ಡೇಂಜರ್ ವೈರಸ್: ಮನುಷ್ಯನ ದೇಹದೊಳಗಿನ ಮಾಂಸವನ್ನೇ ತಿನ್ನುತ್ತಂತೆ ಈ ಬ್ಯಾಕ್ಟೀರಿಯಾ! ಜಗತ್ತಿಗೆ ಶುರುವಾಯ್ತಾ ಮತ್ತೊಂದು ಮಾರಕ ರೋಗದ ಟೆನ್ಷನ್. ದೇಹದ ಮಾಂಸವನ್ನೇ ಕಿತ್ತು ತಿನ್ನುವ ಬುರುಲಿ ಹುಣ್ಣು ಆಸ್ಟ್ರೇಲಿಯಾದಲ್ಲಿ ಹೆಚ್ಚಾಗ್ತಿದೆ. ವಿಕ್ಟೋರಿಯಾ, ಉತ್ತರ ಕ್ವೀನ್ಸ್ಲ್ಯಾಂಡ್ ಮತ್ತು ಉತ್ತರ ಪ್ರಾಂತ್ಯದಲ್ಲಿ ಪ್ರಕರಣಗಳು ವರದಿಯಾಗುತ್ತಿವೆ. ಆಸ್ಟ್ರೇಲಿಯಾದಲ್ಲಿ ವಿಚಿತ್ರ ಕಾಯಿಲೆ. ನ್ಯೂ ಸೌತ್ ವೇಲ್ಸ್ ನಸ್ಸು ಮತ್ತು ಒಂದು ಪ್ರಕರಣವಿಲ್ಲದ ಬೇಟೆಮನ್ಸ್ ಕೊಲ್ಲಿಯಲ್ಲಿ ಈ ರೋಗ ಕಂಡುಬಂದಿರುವುದು ಆಸ್ಟ್ರೇಲಿಯನ್ನರು ಮತ್ತು ಸಂಶೋಧಕರಿಗೆ ತಲೆನೋವು ಉಂಟುಮಾಡಿದೆ. ಸಿಡ್ನಿಗೂ ಸೋಂಕು ಹರಡುವ ಅಪಾಯವಿದೆ ಎಂದು ಎಚ್ಚರಿಕೆ ಕೂಡ ನೀಡಲಾಗಿದೆ. ಕ್ಯಾನ್ಬೆರಾದಿಂದ ಒಂದು ಹಂಡ್ರೆಡ್ ಹತ್ತು ಕಿಮಿ ದೂರದಲ್ಲಿರುವ ನಸೋ ಪಟ್ಟಣವಾದ ಬೇಟೆಮನ್ಸ್ ಬೇಯಲ್ಲಿ ಹುಣ್ಣು ಸಾಮಾನ್ಯವಾಗ್ತಿದೆ. ನೂರಾರು ಕಿಲೋಮೀಟರ್ ಅಂತರದಲ್ಲಿ ವಾಸಿಸುವವರಲ್ಲಿ ಸಹ ಬುರುಲಿ ಹುಣ್ಣು ಕಂಡುಬರುತ್ತಿರುವುದು ಸಂಶೋಧಕರಿಗೆ ಕಳವಳವನ್ನುಂಟು ಮಾಡಿದೆ. ಏನಿದು ಬುರುಲಿ ಹುಣ್ಣು ಸೋಂಕು? ಬುರುಲಿ ಹುಣ್ಣು ಚರ್ಮ ಮತ್ತು ಮೂಳೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದನ್ನು ಮೊದಲು ಸರ್ ಆಲ್ಬರ್ಟ್ ಕುಕ್ ಒಂದು ಸಾವಿರ ಎಂಟುನೂರ ತೊಂಬತ್ತೇಳರಲ್ಲಿ ಉಗಾಂಡಾದಲ್ಲಿ ಕಂಡುಕೊಂಡರು. ಇದು ಮೈಕೋಬ್ಯಾಕ್ಟೀರಿಯಂ ಅಲ್ಸರನ್ಸ್ನಿಂದ ಉಂಟಾಗುವ ಬ್ಯಾಕ್ಟೀರಿಯಾದ ಸೋಂಕಾಗಿದೆ. ಬುರುಲಿ ಹುಣ್ಣು ಆಸ್ಟ್ರೇಲಿಯಾದಲ್ಲಿ ಈಗಿಂದಲ್ಲದೆ ಸುಮಾರು ಒಂದು ಸಾವಿರ ಒಂಬೈನೂರ ನಲವತ್ತರ ದಶಕದಿಂದಲೂ ಕಂಡುಬರುತ್ತಲೇ ಇದೆ. ಬೇಟೆಮನ್ಸ್ ಕೊಲ್ಲಿಯಲ್ಲಿ ಕಂಡುಬಂದಿರುವ ಬ್ಯಾಕ್ಟೀರಿಯಾವು ಮೆಲ್ಬೋರ್ನ್, ಗಿಲಾಂಗ್ ಮತ್ತು ಸುತ್ತಮುತ್ತಲಿನ ಸ್ಥಳೀಯ ಪ್ರದೇಶಗಳಲ್ಲಿ ಇರುವಕ್ಕಿಂತ ಭಿನ್ನವಾಗಿದೆ. ಯಾವುದೇ ನೋವು, ಉರಿಯಿಲ್ಲದೆ ಉಂಟಾಗುವ ಹುಣ್ಣು ಆರಂಭದಲ್ಲಿ ಕೀಟಗಳು ಕಡಿತದಂತೆ ಕಾಣಿಸಿಕೊಳ್ಳುತ್ತದೆ. ಗಾಯ ಗುಣವಾಗದೆ ಚರ್ಮದ ಮೂಲಕ ಹೋಗಿ ದೊಡ್ಡ ಹುಣ್ಣುಗಳಾಗಿ ರೂಪುಗೊಳ್ಳುವ ಸ್ಥಿತಿಯಾಗಿದೆ. ಚಿಕಿತ್ಸೆ ನೀಡದಿದ್ದರೆ ಹುಣ್ಣು ಬೆಳೆದು ಮತ್ತೊಂದು ಹುಣ್ಣುವಿನ ಉಗಮಕ್ಕೂ ಕಾರಣವಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಸಾಮಾನ್ಯವಾಗಿ ಅ ಮಾಂಸ ತಿನ್ನುವ ಅ ಕಾಯಿಲೆ ಎಂದು ಕರೆಯಲಾಗುತ್ತದೆ. ಬುರುಲಿ ಅಲ್ಸರ್ ಅನ್ನು ಮನುಷ್ಯರಿಗೆ ಹರಡುವಲ್ಲಿ ಪೊಸಮ್ ಮತ್ತು ಸೊಳ್ಳೆಗಳು ಮಹತ್ವದ ಪಾತ್ರ ವಹಿಸುತ್ತವೆ ಎಂದು ಕೆಲ ಸಂಶೋಧನೆಗಳು ಹೇಳಿವೆ. ಮೊದಲಿಗೆ ಪೋಸಂಗಳು, ಒಂದು ರೀತಿಯ ಪ್ರಾಣಿ, ಈ ಸೋಂಕಿಗೆ ಒಳಗಾಗಿ ನಂತರ ಅವುಗಳು ತಮ್ಮ ಮಲದಲ್ಲಿ ಬ್ಯಾಕ್ಟೀರಿಯಾವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಚೆಲ್ಲುತ್ತವೆ. ಆ ಬ್ಯಾಕ್ಟೀರಿಯಾ ನಂತರ ಸೊಳ್ಳೆಗಳ ಸಂತಾನೋತ್ಪತ್ತಿ ತಾಣಗಳನ್ನು ಪ್ರವೇಶಿಸಿ ಸೊಳ್ಳೆಗಳು ತರುವಾಯ ಸೋಂಕನ್ನು ಮನುಷ್ಯರಿಗೆ ವರ್ಗಾಯಿಸುತ್ತವೆ ಎನ್ನಲಾಗಿದೆ. ಆರೋಗ್ಯದ ಮೇಲಿನ ಪರಿಣಾಮ. ಬುರುಲಿ ಹುಣ್ಣು ಪ್ರತಿರಕ್ಷಾ ನಿರೋಧಕ ಗುಣಗಳನ್ನು ಹೊಂದಿದೆ ಮತ್ತು ಚರ್ಮಕ್ಕೆ ವಿಷಕಾರಿಯಾಗಿದೆ. ಪ್ರತಿಜೀವಕ ಚಿಕಿತ್ಸೆಯೊಂದಿಗೆ ಇದು ಚರ್ಮದ ವಿರೂಪತೆ, ಅಂಗವೈಕಲ್ಯ, ಮೂಳೆ ಸೋಂಕು ಮತ್ತು ನಿಮ್ಮ ಚರ್ಮದಲ್ಲಿ ಹೆಚ್ಚಿನ ಬ್ಯಾಕ್ಟೀರಿಯಾದ ಸೋಂಕನ್ನು ಒಳಗೊಂಡಿರುವ ಆಜೀವ ಕಾಯಿಲೆಗಳಿಗೆ ಕಾರಣವಾಗಬಹುದು. ವಿಶ್ವ ಆರೋಗ್ಯ ಸಂಸ್ಥೆ ಹೂ ಬುರುಲಿ ಹುಣ್ಣನ್ನು ನಿರ್ಲಕ್ಷಿತ ಉಷ್ಣವಲಯದ ಚರ್ಮದ ಕಾಯಿಲೆ ಎಂದು ವರ್ಗೀಕರಿಸಿದೆ. ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾದಾದ್ಯಂತ ಮೂವತ್ಮೂರು ದೇಶಗಳಲ್ಲಿ ಹೆಚ್ಚಿನ ಪ್ರಕರಣಗಳು ವರದಿಯಾಗಿದ್ದರೂ ಈ ರೋಗವು ಆಸ್ಟ್ರೇಲಿಯಾದಲ್ಲಿ ಹೆಚ್ಚಾಗಿದೆ. ರೋಗಲಕ್ಷಣಗಳು ಯಾವುವು? ಈ ಹುಣ್ಣು ಗುಣವಾಗದೆ ಸುಮಾರು ದಿನ ಹಾಗೆಯೇ ಉಳಿಯುತ್ತದೆ. ನಂತರ ಮತ್ತೊಂದು ಹುಣ್ಣಾಗಿ ದೇಹದ ಎಲ್ಲಾ ಕಡೆ ಹಬ್ಬಬಹುದು. ಚರ್ಮವು ಸೋಂಕಿಗೆ ಒಳಗಾಗಿದ್ದರೆ ಒಬ್ಬ ವ್ಯಕ್ತಿಯು ಜ್ವರ, ಊತ ಮತ್ತು ಹುಣ್ಣುಗಳನ್ನು ಮೊದಲಿಗೆ ಕಂಡುಕೊಳ್ಳುತ್ತಾನೆ. ಇದು ನೋವನ್ನು ಸಹ ಉಂಟು ಮಾಡಬಹುದು.
ಬುರುಲಿ ಹುಣ್ಣುವಿಗೆ ಚಿಕಿತ್ಸೆ. ಹುಣ್ಣಿಗೆ ಆರರಿಂದ ಎಂಟು ವಾರಗಳ ಪ್ರತಿಜೀವಕಗಳ ಕೋರ್ಸ್ ಅಗತ್ಯವಿರುತ್ತದೆ. ಇದು ಸೋಂಕನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಸಹಾಯ ಮಾಡುತ್ತದೆ. ಪೀಡಿತ ಅಂಗಾಂಶವನ್ನು ತೆಗೆದುಹಾಕಲು ಶಸ್ತ್ರಚಿಕಿತ್ಸೆ ಕೂಡ ನಡೆಸಬಹುದು. ಡೀಟ್ ಹೊಂದಿರುವ ಕೀಟ ನಿವಾರಕಗಳನ್ನು ಬಳಸಲು ತಜ್ಞರು ಶಿಫಾರಸು ಮಾಡುತ್ತಾರೆ. ಹೊರಾಂಗಣದಲ್ಲಿ ರಕ್ಷಣಾತ್ಮಕ ಉಡುಪುಗಳನ್ನು ಧರಿಸಲು, ಮನೆ ಸುತ್ತ ಸೊಳ್ಳೆಯಾಗದಂತೆ ಎಚ್ಚರವಹಿಸಲು ಸಲಹೆ ನೀಡಲಾಗುತ್ತದೆ. ಆಸ್ಟ್ರೇಲಿಯಾದಲ್ಲಿ ಎಷ್ಟು ಪ್ರಕರಣಗಳಿವೆ? ಆಸ್ಟ್ರೇಲಿಯನ್ ಅಸೋಸಿಯೇಟೆಡ್ ಪ್ರೆಸ್ ಆ್ಯಪ್ ಪ್ರಕಾರ ವಿಕ್ಟೋರಿಯಾದಲ್ಲಿ ಸುಮಾರು ಪ್ರತಿದಿನ ಒಂದು ಪ್ರಕರಣ ವರದಿಯಾಗಿದೆ. ಕರಾವಳಿ ರಾಜ್ಯದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮುನ್ನೂರ ನಲವತ್ತೇಳು ಪ್ರಕರಣಗಳು ದೃಢಪಟ್ಟಿವೆ. Please subscribe and press the bell icon for more valuable information.